Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಅರವೆ ಸೊಪ್ಪಿನ ಸಾಂಬಾರು ಯಾವ ರೀತಿ ಮಾಡ್ಕೊಳ್ಳೋದು ಅಂತೇಳಿ ಇವತ್ತಿನ ವಿಡಿಯೋಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡಾರ್ದೆ ಪೂರ್ತಿ ನೋಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿನ ಅರವೆ ಸೊಪ್ಪಿನ ಸಾಂಬಾರೊಂದಿಗೆ ರೆಸಿಪಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಸಬ್ಸ್ಕ್ರೈಬ್ ಮಾಡಿಕೊಂಡು ಅಲ್ಲೇ ಆಲ್ ಅನ್ನೋ ಆಪ್ಷನ್ ಐತೆ, ಅದನ್ನು ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಷನ್ ಬರುತ್ತೆ. ಸೊ ಇವತ್ತು ಸೊಪ್ಪು ಅಮ್ಮ ಕೈಯಲ್ಲಿ ಕ್ಲೀನಾಗಿ ಕ್ಲೀನ್ ಮಾಡಿಸ್ಕೊಂಡು ಕ್ಲೀನಾಗಿ ಸೊಪ್ಪನ್ನ ಕ್ಲೀನ್ ಮಾಡಿಕೊಟ್ರು. ಸೊ ನಾನು ಇವಾಗ ಅದನ್ನು 3ರಿಂದ 4 ಸರಿ ವಾಶ್ ಮಾಡಿಕೊಂಡು ಆ ಸೊಪ್ಪಲ್ಲಿನ ಇನ್ನೊಂದು ಸರಿ ಒಳ್ಳೆ ನೀರು ಹಾಕಿಬಿಟ್ಟು ಮತ್ತೆ ಕ್ಲೀನ್ ಮಾಡಿಕೊಂಡು ಒಂದು ಕುಕ್ಕರ್ಗೆ 2 ಲೋಟ ನೀರು ಹಾಕಿದ್ದೀನಿ. 6 ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ತೊಗರಿಬೇಳೆ ಮತ್ತು ಹೆಸರುಬೇಳೆ, ಒಂದು ಸ್ವಲ್ಪ ಅರಶಿನ ಪುಡಿ, ಹಾಗೆ 1 ಟೇಬಲ್ ಸ್ಪೂನ್ ಎಣ್ಣೆ. ಯಾಕಂದರೆ ಅದೆಲ್ಲ ಹಾಕೋದ್ರಿಂದ ನಮಗೆ ಉಕ್ಕಲ್ಲ, ಬೇಳೆ ಆಚೆ ಬರಲ್ಲ ಅನ್ನೋದಕ್ಕೋಸ್ಕರ ಎಣ್ಣೆ, ಅರಶಿನ ಪುಡಿ ಹಾಕಿರೋದು. ಸೊ ಮತ್ತು ಬೇಳೆ ತೊಳೆದಿಟ್ಟಿರೋಂಥ ಸೊಪ್ಪನ್ನ ಹಾಕಿ ಒಂದು 2 ಟೊಮೊಟೊ, ಹುಳಿ ಟೊಮೊಟೊನ ಹಾಕಿದ್ದೀನಿ. ಸೊ ಇದು ಹಾಕಿಬಿಟ್ಟು ಲಿಡ್ ಕ್ಲೋಸ್ ಮಾಡಿ 2 ವಿಜಲ್ ಹಾಕ್ಸಿದ್ರೆ ಸಾಕಾಗುತ್ತೆ, ನುಣ್ಣಗೆ ಬೆಂದಿರತ್ತೆ. ಪೂರ್ತಿಯಾಗಿ ಬೆಂದಾದಮೇಲೆ ನಾನು ಏನೇನು ಮಾಡ್ಕೋತೀನಿ ಅಂಥೇಳಿ ಸೊ ಪೂರ್ತಿ ನೋಡಿ ಫ್ರೆಂಡ್ಸ್. ಇದು ಪೂರ್ತಿಯಾಗಿ 10-15 ನಿಮಿಷ ಒಳಗಡೆ ಈ ಸಾಂಬಾರು ರೆಸಿಪಿ ರೆಡಿ ಆಗಿಬಿಡುತ್ತೆ. ತುಂಬಾ ಟೇಸ್ಟಿ, ರುಚಿಯಾಗಿರುತ್ತೆ. ಸೊ ನೋಡ್ಬೋದು ಚೆನ್ನಾಗಿ ಬೆಂದಿದೆ. ಸೊ ಇದನ್ನು ಕಂಪ್ಲೀಟಾಗಿ ಆರಿದ್ಮೇಲೆ ನಾವು ರುಬ್ಕೋಬೇಕು. ಒಂದು ಪಾತ್ರೆಗೆ ರಿಮೂವ್ ಮಾಡಿಕೊಂಡು ತಣ್ಣಗಾದ್ಮೇಲೆ ರುಬ್ಕೊಂಡು ಮತ್ತೆ ಏನೇನು ಹಾಕ್ತೀನಿ ಅಂಥೇಳಿ ಪೂರ್ತಿ ವ್ಲಾಗ್ಸ್ ನೋಡಿ. ನೋಡಿ, ಸೊಪ್ಪೆಲ್ಲ ಕ್ಲೀನಾಗಿ ಬೆಂದಿದೆ. ಬೆಂದಾದ ಕೂಡಲೇ ಇವಾಗ ಇದನ್ನು ಒಂದು ಪ್ಲೇಟಲ್ಲಿ ಫುಲ್ ಆರೋದಕ್ಕೆ ಬಿಟ್ಬಿಟ್ಟು ಇನ್ನು ಮಿಕ್ಸಿ ಮಾಡ್ಕೋತೀನಿ. ಸ್ವಲ್ಪ ತರ್ತರಿಯಾಗಿ ಮಿಕ್ಸಿ ಮಾಡಿಕೊಂಡು ಸೊ ಅರವೆ ಸೊಪ್ಪಿನ ಸಾಂಬಾರು ತೋರಿಸ್ತಾ ಇದ್ದೀನಿ. ಸೊ ಬೇಳೆ ಎಲ್ಲ ನೋಡಿ ಈ ರೀತಿಯಾಗಿ ಬೆಂದಿದೆ ಫುಲ್ಲು. ಬೇಳೆ ಏನು ಹಾಕ್ತಾಯಿಲ್ಲ, ಬರೀ ಸೊಪ್ಪು ಮತ್ತು ನಾನು ಟೊಮೆಟೊ, ಮೆಣಸಿನ್ಕಾಯಿ ಹಾಕಿದ್ದೆ. ಇಷ್ಟು ಮಾತ್ರ ತೆಗೆದು ಎಲ್ಲ ರುಬ್ಬಿ ಇಟ್ಕೊಳ್ತೀನಿ ಇವಾಗ. ಅಂದರೆ ಆರಬೇಕು, ಇಲ್ಲಾಂದರೆ ಮಿಕ್ಸಿ ಫುಲ್ಲು ಸಿಡಿದ್ಬಿಡತ್ತೆ ಮುಖಕ್ಕೆ. ಹುಷಾರಾಗಿ ಮಿಕ್ಸಿನ ಮಾಡ್ಕೊಳ್ಳೋಣ ಫಸ್ಟು. ಫ್ರೆಂಡ್ಸ್, ಇದು ಈ ರೀತಿಯಾಗಿ ತರ್ತರಿಯಾಗಿ ರುಬ್ಬಿದ್ದೀನಿ. ತರ್ತರಿಯಾಗಿ ರುಬ್ಬಿ ಇವಾಗ ಇದೇ ಸೊಪ್ಪು ಸಾರು ನೀರೇನಿದೆ ಅದಕ್ಕೆ ಮಿಕ್ಸ್ ಮಾಡ್ಕೋತೀನಿ. ಹಾಗೆ ಒಂದು ಸ್ವಲ್ಪ ಕೊಬ್ಬರಿನೂ ಬೆಳ್ಳುಳ್ಳಿ ಹಾಕಿ ರುಬ್ಬಿ ಇಟ್ಕೊತೀನಿ ಪೇಸ್ಟು. ಸೊ ಅದನ್ನು ಹಾಕ್ತೀನಿ, ತುಂಬ ಟೇಸ್ಟ್ ಬರುತ್ತೆ. ಒಂದು ಸ್ವಲ್ಪ ಕೊಬ್ಬರಿ ಹಾಕಿ ಈ ರೀತಿ ಮಾಡೋದ್ರಿಂದ ಸಖತ್ ಟೇಸ್ಟ್ ಇರುತ್ತೆ. ನೋಡಿ, ಈ ಥರ ತರ್ತರಿಯಾಗಿ ರುಬ್ಬಿದ್ದೀನಿ. ಸೊ ಬನ್ನಿ ಇವಾಗ ಫಸ್ಟು ಒಂದು ಕೊಬ್ಬರಿನೂ ಸ್ವಲ್ಪ ಒಂದು 2 ಎಸಳು ಬೆಳ್ಳುಳ್ಳಿನೂ ರುಬ್ಕೊಂಬರ್ತೀನಿ. ಕೊಬ್ಬರಿನ ಹಾಕಿದ್ದೀನಿ ಮತ್ತು ಒಂದಿಷ್ಟು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಸೊ ಒಗ್ಗರಣೆಗೂ ಹಾಕ್ತೀನಿ ಮತ್ತು ಒಂದಿಷ್ಟು ಜೀರಿಗೆ ಹಾಕ್ಕೋತೀನಿ. ಸೊ ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ, ಒಂದು ಸ್ವಲ್ಪ ನೀರು ಹಾಕಿ. ನೋಡಿ, ಇದು ನಾನು ಇವಾಗ ರುಬ್ಬಿದ್ದೀನಿ. ಸೊ ಬನ್ನಿ ಇವಾಗ ಒಗ್ಗರಣೆ ಮಾಡ್ಕೊಂಬಿಡೋಣ. ದೊಡ್ಡ ಪಾತ್ರೆ ಇಟ್ಟಿದ್ದೀನಿ, ಯಾಕಂದರೆ ಸೊಪ್ಪು ಸಾರು ಅಂದರೆ ಮನೇಲಿ ಜಾಸ್ತಿ ಇಷ್ಟಪಡ್ತಾರೆ, ಹಾಗಾಗಿ. ಸೊ ಒಗ್ಗರಣೆಗೆ ಪಾತ್ರೆಯಲ್ಲಿ ಎಣ್ಣೆ ಹಾಕ್ಕೊಳ್ಳೋಣ. ನೋಡಿ, ಒಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿದ್ದೀನಿ. ನಾನು ಜೀರಿಗೆ, ಸಾಸಿವೆ, ಕರಿಬೇವು ಮತ್ತು ಈರುಳ್ಳಿನ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ, ಚಿಕ್ಕ ಚಿಕ್ಕದು 2 ಈರುಳ್ಳಿ ಮತ್ತು ಇಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಸೊ ಇವಾಗ ಒಗ್ಗರಣೆ ಮಾಡ್ಕೊಳ್ಳೋಣ. ಸೊ ಎಣ್ಣೆ ಬಿಸಿಯಾಗಿದೆ. ಸಾಸಿವೆ ಮತ್ತು ಜೀರಿಗೆ, ಈರುಳ್ಳಿ ಒಂದು ಸ್ವಲ್ಪ ಅರ್ಧಂಬರ್ಧ ಫ್ರೈ ಆದ ಕೂಡಲೇ ಬೆಳ್ಳುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಎಷ್ಟು ಸೀದಿಸ್ತೀವೋ ಅಷ್ಟು ಟೇಸ್ಟಿ ಬರುತ್ತೆ ನಮಗೆ ಇದು ಅರವೆ ಸೊಪ್ಪಿನ ಸಾಂಬಾರು, ತುಂಬಾ ರುಚಿಯಾಗಿರುತ್ತೆ. ಚೆನ್ನಾಗಿ ಫ್ರೈ ಆಗಿದೆ ನೋಡಿ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ರುಬ್ಬಿರೋವಂಥ ಕೊಬ್ಬರಿನ ಹಾಕ್ಕೊಳ್ಳೋಣ. ಒಂದು ಸ್ವಲ್ಪ ಬಾಡಿಸ್ಕೊಳ್ಳೋಣ ಅಷ್ಟೇ. ಇದು ಒಂದು 2 ಮಿನಿಟ್ಸ್ ಬಾಡಿಸ್ಕೊಂಡು ಆದ ಕೂಡಲೇ ಸೊಪ್ಪು ಮತ್ತು ಸಾಂಬಾರು ಏನಿದೆ ಎಲ್ಲ ಸೇರಿಸ್ಕೊಂಬಿಡೋಣ. ಟೇಬಲ್ ಸ್ಪೂನ್ ಸಾಂಬಾರು ಪುಡಿ, ನೋಡಿ ಇವಾಗ ಚೆನ್ನಾಗಿ ಮಸಾಲೆ ಎಲ್ಲ ಫ್ರೈ ಆಗಿ ಎಣ್ಣೆ ಬಿಟ್ಟಿದೆ ಈ ಥರ. ಈಗ ಈ ಥರ ಬಿಟ್ಟು ಕೂಡಲೇ ಇವಾಗ ಮಿಕ್ಸಿ ತೊಳೆದು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ತಿರುಗಿಸ್ಕೊಳ್ಳೋಣ ಕೊಬ್ಬರಿ, ಯಾಕಂದರೆ ನಮಗೆ ಸಾಂಬಾರು ಬೇಗ ಅಳಸೋಗ್ಬಾರ್ದು ಅಂತ ಹೇಳಿ ನಾನು ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊಂಡಿದ್ದೀನಿ. ಸೊ ಈ ರೀತಿ ಮಾಡೋದ್ರಿಂದ 2 ದಿವಸ ಇಟ್ಕೊಂಡು ತಿನ್ಬೋದು ಅನ್ನೋದಕ್ಕೋಸ್ಕರ. ಇವಾಗ ಇದು ಬೆಂದಿರೋಂಥ ಸೊಪ್ಪು ಎಲ್ಲ ರುಬ್ಬಿ ಹಾಕಿದ್ದೀನಲ್ಲ, ಸೊ ಇದನ್ನು ಸೇರಿಸ್ಕೊಂಡ್ಬಿಡೋಣ. ಎಲ್ಲ ಇದಕ್ಕೆ ಸೇರಿಸಿ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಇವಾಗ ಎಷ್ಟು ತೆಳುಗ್ ಬೇಕು ಸಾರು ನೋಡಿಕೊಂಡು ನಾನು ನೀರನ್ನ ಸೇರಿಸ್ಕೊತೀನಿ. ನಾನಿವಾಗ ಒಂದು ಲೋಟ ನೀರು ಫುಲ್ ಹಾಕ್ಕೋತೀನಿ, ಯಾಕಂದರೆ ನಂಗೆ ಸ್ವಲ್ಪ ತೆಳುಗ್ ಮಾಡ್ಕೋತಾ ಇದ್ದೀನಿ. ಅರ್ಧ ಲೋಟ ನೀರು ಹಾಕಿದ್ದೀನಿ, ಇನ್ನೊಂದು ಅರ್ಧ ಲೋಟ ನೀರು ಹಾಕ್ಕೋತೀನಿ. ಇವಾಗ ಇನ್ನೂ ಅರ್ಧ ಲೋಟ ನೀರು ಹಾಕ್ಕೊಳ್ಳೋಣ. ಸೊ ಇಷ್ಟಾಗಿ ಚೆನ್ನಾಗಿ ಕುದೀಲಿ. ಇವಾಗ ಚೆನ್ನಾಗಿ ಕುದೀಲಿ, ಅದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಕುದಿ ಬಂದರೆ ಇಳಿಸ್ಕೊಳ್ಳೋದಷ್ಟೇ. ತುಂಬ ಸೂಪರಾಗಿರುವಂಥ ಅರವೆ ಸೊಪ್ಪಿನ ಸಾಂಬಾರು ರೆಡಿ ಆಯಿತು. ತುಂಬ ಟೇಸ್ಟ್ ಇರುತ್ತೆ ಸಾಂಬಾರು ಇದು. ಉಪ್ಪನ್ನ ಸೇರಿಸ್ಕೊತೀನಿ ಲಾಸ್ಟಲ್ಲಿ. ಇವಾಗ ಅರಿಶಿನ ಪುಡಿ ಹಾಕಿಲ್ಲ, ಇನ್ನು ಅರಿಶಿನ ಪುಡಿ ಹಾಕಬೇಕು. ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿ ಹಾಕಿದ್ದೀನಿ. ಒಂದು ಸ್ವಲ್ಪ ಹುಣಸೆಹಣ್ಣು ನೀರನ್ನ ಕಲಸಿ ಹಾಕ್ತೀನಿ. ಹುಣಸೆಹಣ್ಣನ್ನ ನೆನೆಸಿದ್ದೀನಿ, ಬಟ್ ವಿಡಿಯೋ ತೋರಿಸೋದನ್ನು ಮರ್ತೆ. ನೋಡಿ ಇಲ್ಲಿ ನೆನೆಸಿದ್ದೀನಿ. ಇದು ಸ್ವಲ್ಪ ಕಿವುಚ್ಕೊಂಡು ಇದಕ್ಕೆ ಸೇರಿಸ್ಕೋತೀನಿ. ಸ್ವಲ್ಪ ಹುಳಿ ಹುಳಿ ಚೆನ್ನಾಗಿರತ್ತೆ. ಮತ್ತು ನಾಟಿ ಟೊಮಾಟೊ ಹಾಕಿದ್ದೀನಿ ನಾನು, ಅದು ಕೂಡ ಹುಳಿ ಇರುತ್ತೆ, ಹಾಗಾಗಿ ಸ್ವಲ್ಪನೇ ಹುಣಸೆಹಣ್ಣು ನೆನೆಸಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಹುಣಸೆಹಣ್ಣು ನೀರನ್ನ ಹಾಕ್ಕೋತಾ ಇದ್ದೀನಿ. ಮತ್ತು ಸಾಂಬಾರು ಸ್ವಲ್ಪ ಜಾಸ್ತಿ ಇದೆ, ಸ್ವಲ್ಪ ಉಕ್ಕೋದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ. ಚೆನ್ನಾಗಿ ಉಕ್ಲಿ ಸಾಂಬಾರು. ಇವಾಗ ಸೊಪ್ಪು ಸಾರು ರೆಡಿ ಆಯಿತು, ಚೆನ್ನಾಗಿ ಕುದೀತಾ ಇದೆ. ಸೊ ಇಷ್ಟು ಕುದ್ಬಿಟ್ರೆ ಸಾಕು, ರೆಡಿ ಆಯಿತು. ಬಿಸಿ ಅನ್ನ ಮತ್ತು ತುಪ್ಪ ಹಾಕ್ಕೊಂತಿದ್ದೆ ಸಖತ್ ಟೇಸ್ಟಿಯಾಗಿರೋಂಥ ಅರವೆ ಸೊಪ್ಪಿನ ಸಾಂಬಾರು ರೆಡಿ ಆಯಿತು. ನೋಡಿ ನಾನು ಈ ರೀತಿ ತೆಳ್ಳಗೆ ಮಾಡಿದ್ದೀನಿ. ಸೊ ನೀವು ಇನ್ನೂ ಗಟ್ಟಿ ಬೇಕಂದರೆ ಗಟ್ಟಿಗೂ ಕೂಡ ಮಾಡ್ಕೊಳ್ಳಿ. ಸೊ ಓಕೆ ಫ್ರೆಂಡ್ಸ್, ಇವಾಗ ಗ್ಯಾಸ್ನ ಆಫ್ ಮಾಡ್ತೀನಿ. ಸೊ ಇವತ್ತಿನ ಈ ಅರವೆ ಸೊಪ್ಪಿನ ಸಾಂಬಾರು ಹೇಗೆ ಅನ್ನಿಸ್ತು ಅಂತೇಳಿ ಪ್ಲೀಸ್ ಎಲ್ಲ ನೀವು ಟ್ರೈ ಮಾಡಿ, ಹೇಗೆ ಅನ್ನಿಸ್ತು ಅಂತೇಳಿ ತಪ್ಪದಿರ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಅರವೆ ಸೊಪ್ಪು ಸಾಂಬಾರೊಂದಿಗೆ ಇಲ್ಲಿಗೆ ಮುಗಿಸಿ ಮತ್ತೆ ನಾಳೆ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ ಫ್ರೆಂಡ್ಸ್. ಬಾಯ್.